ಚುನಾವಣೆಯ ಫಲಿತಾಂಶದ ನಂತರ ಹಗಲಿರುಳು ಶ್ರಮಿಸಿ ಪಕ್ಷದ ಅಭ್ಯರ್ಥಿಯನ್ನ ಗೆಲ್ಲಿಸಲಿಕ್ಕೆ ಮನೆ ಮಗ ಇಲೆಕ್ಷನ್ ನಿಂತ್ಕೊಂಡಿದ್ದಾನೆ ಅಂತ ಹೇಳಿ ಗೋಕಾಕ್ ಮತ್ತು ಅರಭಾವಿ ಕ್ಷೇತ್ರದ ನಮ್ಮೆಲ್ಲ ಮಹಾಜನತೆ ಕೆಲಸ ಮಾಡಿದ್ರಿ. ರಾಜಕಾರಣದಲ್ಲಿ ಇಲೆಕ್ಷನ್ ಅಲ್ಲಿ ಸೋಲು ಗೆಲುವು ಇವು ಸಹಜ ಪ್ರಕ್ರಿಯೆ. ತಮಗೆ ಭೇಟಿಯಾಗಿ ಮಗನ ಪರವಾಗಿ ಮತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ತಮ್ಮೆಲ್ಲರಿಗೂ ಕೂಡ ಕೃತಜ್ಞತೆಯನ್ನ ಸಲ್ಲಿಸಬೇಕು ಅಂತ ಹೇಳಿ ಇವತ್ತು ಈ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀನಿ. ವೇದಿಕೆ ಮೇಲೆ ನಮ್ಮ ಜೊತೆ ವೇದಿಕೆಯನ್ನು ಹಂಚಿಕೊಂಡಂತ ಈ ಭಾಗದ ಹಿರಿಯರು ಆದಂತ ಅಶೋಕಣ್ಣ ಪೂಜಾರಿ ಅವರೇ, ಸಿದ್ಲಿಂಗಣ್ಣ ದಳವಾಯಿ ಅವರೇ, ಚಂದ್ರಶೇಖರ್ ಕೊಣ್ಣೂರು ಅವರೇ, ಸಹೋದರರಾದಂಥ ಮಹಾಂತೇಶ್ ಕಡಾರಿ ಅವರೇ, ಅನಿಲ್ ಕುಮಾರ್ ದಳವಾಯಿ ಅಣ್ಣನವರೇ, ರಮೇಶಣ್ಣ ಉಟ್ಟಿಗಿ ಅವರೇ, ಅಂದಿಗುಂದವರೇ, ನಮ್ಮ ಚಂದನ್ ಗಿಡ್ನವರವರೇ, ನಮ್ಮ ಬಿ ಪಿ ನಾಯಕ್ ಅವರೇ, ಶಂಕರಣ್ಣ ಗಿಡ್ನವರವರೇ, ಪ್ರಕಾಶಣ್ಣ ಬಾಗೋಜಿಕೊಪ್ಪ ಅವರೇ, ಲಖನ್ ಅವರೇ, ಬಸವರಾಜ್ ಬೆಳಕೋಡ್ ಅವರೇ, ನಮ್ಮ ರಾವ್ ಸಾಬ್ ಬೆಳಕೋಡ್ ಅವರೇ, ಕಲ್ಪನಾ ಜೋಶಿ ಅವರೇ, ಲಗಮಣ್ಣ ಕಳ್ಸದವರೇ, ಬಹಳಷ್ಟು ವೇದಿಕೆ ಮೇಲೆ ನಮ್ಮ ಪಕ್ಷದ ಹಿರಿಯ ನಾಯಕರೆಲ್ಲ ಕೂತ್ಕೊಂಡಿದ್ದಾರೆ. ದಯಮಾಡಿ ಎರಡು ಗಂಟೆ ಆಗಕ್ಕೆ ಬಂದಿದೆ, ತಮ್ಮ ಹೆಸರನ್ನ ತೆಗೆದುಕೊಂಡಿಲ್ಲ ಅಂತ ಹೇಳಿ ಯಾರು ತಪ್ಪು ತಿಳ್ಕೊಳ್ಬೇಡಿ. ಎಲ್ಲರಿಗಿನ್ನ ಜಾಸ್ತಿ ನಮಗೆ ಶಕ್ತಿಯನ್ನ ತುಂಬಿದಂತ ನಮ್ಮ ಸ್ಥಳೀಯ ಮಟ್ಟದ ಊರೂರಿಗೆ ನನ್ನನ್ನ ಕರ್ಕೊಂಡು ಹೋದಂತ, ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದಂತ ನಮ್ಮೆಲ್ಲ ಕಾಂಗ್ರೆಸ್ ಪಕ್ಷದ ಅಭಿಮಾನಿ ಜೊತೆಯಲ್ಲಿ ಇವತ್ತು ಮಾಧ್ಯಮದವರು ಕೂಡ ನನ್ನ ಸಹೋದರರಿದ್ದಾರೆ. ಸುಮಾರು ಜನರ ಜೊತೆ ಎಲೆಕ್ಷನ್ ನಲ್ಲಿ ನಾನು ಓಡಾಡಿದೆ. ಬಂಧುಗಳೇ, ನಾನು ಯಾವತ್ತಿದ್ರೂ ಒಂದು ಮಾತನ್ನ ಹೇಳ್ತೀನಿ, ರಾಜಕಾರಣ ಇದು ನಿಂತ ನೀರಲ್ಲ, ಅಥವಾ ಇದು ಯಾರ ಮನೆಯ ಸೊತ್ತು ಕೂಡ ಅಲ್ಲ. ಇವತ್ತು ನಮ್ಮದಿದ್ದು ನಾಳೆ ಇನ್ನೊಬ್ಬರದ್ದಾಗುತ್ತೆ, ನಾಳೆ ಇನ್ನೊಬ್ಬರದಿದ್ದು ನಮ್ಮದಾಗುತ್ತೆ. ಇದು ನಿರಂತರವಾದಂತಹ ಪ್ರಕ್ರಿಯೆ. ರಾಜಕಾರಣದಲ್ಲಿ ಬಿದ್ದಾಗ ಸೊರಗೋದು, ಗೆದ್ದಾಗ ಸೊಕ್ಕೋದು ಇದು ನಮ್ಮ ಜಾಯಮಾನ ಅಲ್ಲ. ಒಬ್ಬ ನಾಯಕನಾದಂಥವನು ಬಿದ್ದಾಗಲೂ ಸಮಾನವಾಗಿ ಸ್ವೀಕಾರ ಮಾಡಬೇಕು, ಗೆದ್ದಾಗಲೂ ಕೂಡ ಸಮಾನವಾಗಿ ಸ್ವೀಕಾರ ಮಾಡಿ ಎಲ್ಲರನ್ನೂ ಜೊತೆಯಲ್ಲಿ ಕರ್ಕೊಂಡು ಹೋಗೋದು ನಿಜವಾದ ನಾಯಕತ್ವ. ಆ ಸಂಸ್ಕೃತಿಯನ್ನ ನಾನು ನನ್ನ ಮಗನಿಗೆ ಹೇಳ್ಕೊಟ್ಟಿದ್ದೀನಿ.
ಬಂಧುಗಳೇ, ಬೆಳಗಾವಿ ಪಾರ್ಲಿಮೆಂಟ್ನ ಇತಿಹಾಸದ ಈ ಬಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅತ್ಯಂತ ಅಧಿಕ ಮತಗಳನ್ನು ನಾವು ತಗೊಂಡಿದ್ವಿ. ಸುಮಾರು ಐದು ಲಕ್ಷ ಎಂಬತ್ತೈದು ಸಾವಿರ ಮತಗಳನ್ನು. ಸೋಲಾಗಿರಬಹುದು, ಆ ಸೋಲನ್ನು ಕೂಡ ನಾವು ಬಹಳಷ್ಟು ವಿನಯಪೂರ್ವಕವಾಗಿ ನಾವು ಒಪ್ಕೊಂಡಿದ್ವಿ. ಆದ್ರೆ ಬೆಳಗಾವಿ ಜಿಲ್ಲಾ, ಬೆಳಗಾವಿ ಪಾರ್ಲಿಮೆಂಟ್ನ ಕಾಂಗ್ರೆಸ್ ಪಕ್ಷದ ಇತಿಹಾಸದಲ್ಲಿ ಅತ್ಯಂತ ಅಧಿಕ ಮತಗಳನ್ನ ಈ ಬಾರಿಯ ಅಭ್ಯರ್ಥಿಗಳೇ ತಮ್ಮೆಲ್ಲರ ಶ್ರಮದ ಪರವಾಗಿ ಇವತ್ತು ಬಿದ್ದಿದ್ದಾರೆ. ಆದ್ರೆ ದುರ್ದೈವ, ನಾವು ಎಲ್ಲ ಕಡೆ ಹೋದಲ್ಲಿ ಇಡೀ ಬೆಳಗಾವಿ ಪಾರ್ಲಿಮೆಂಟನ್ನ ಪ್ರಚಾರದ ಸಂದರ್ಭದಲ್ಲಿ ಯಾವುದೇ ಕ್ಷೇತ್ರಕ್ಕೆ ಹೋದ್ರೂ ಕೂಡ ಒಂದು ಅಭೂತಪೂರ್ಣವಾದಂತ ಒಂದು ಸಪೋರ್ಟ್ ಮತ್ತು ಸಹಕಾರ ನಮಗೆ ಸಿಗ್ತಾ ಇತ್ತು. ಜನನೇ ಮಾತಾಡ್ತಾ ಇತ್ತು. ನಾವು ಮಾತನಾಡೋಕ್ಕಿಂತ ಮೊದಲು ಗೋಕಾಕದ ಜನ, ಅರಭಾವಿ ಕ್ಷೇತ್ರದ ಜನ ತಾವೇ ಮಾತಾಡ್ತಾ ಇತ್ತು. ನಮಗೆ ಆ ಅಭ್ಯರ್ಥಿ ಏನ್ ಸಂಬಂಧ, ಅವರು ಹೊರಗಡೆಯಿಂದ ಬಂದಂತವ್ರು, ನಮಗಿನ ಮುಂಚೆ ಅವರ ಪಕ್ಷದವರೇ ಮಾತಾಡ್ತಾ ಇದ್ರು. ಬೆಳಗಾವಿ ಜಿಲ್ಲೆಗೆ ಪದೇ ಪದೇ ಅನ್ಯಾಯ ಮಾಡಿದಂತವ್ರು ಅವರು ಹೊರಗಡೆಯಿಂದ ಬಂದಿದ್ದಾರೆ, ಅವ್ರಿಗೆ ನಾವು ಇದನ್ನ ಮಾಡೋದಿಲ್ಲ, ಈ ಬಾರಿ ಕಾಂಗ್ರೆಸ್ಗೆ ನಾವು ಮತ ಕೊಡ್ತೀವಿ, ಮನೆ ಮಗನ್ನ ಗೆಲ್ಲಿಸ್ತೀವಿ ಅಂತ ಎಲ್ಲ ಕಡೆ ಒಂದು ವಾತಾವರಣ ಸೃಷ್ಟಿಯಾಯಿತು. ಆದರೆ ಕಾರಣಾಂತರದಿಂದ, ಅವು ಯಾವ ಕಾರಣ ಅಂತ ನಾವು ಹುಡುಕ್ತಾ ಇದ್ವಿ. ಯಾಕಂತಂದ್ರೆ ಬಹಳ ಸೂಕ್ಷ್ಮ ವಿಚಾರಗಳು, ಕಾರಣಾಂತರದಿಂದ ಅನೇಕ ಕಾರಣಗಳಿರಬಹುದು. ಇವತ್ತು ಇವತ್ತು ಏನು ನೇಹಾ ಹಿರೇಮಠ ಅನ್ನುವಂತ ನಮ್ಮ ಸಹೋದರಿ, ಅವಳ ಒಂದು ಹತ್ಯೆ ಕಾರಣ ಆಗಿರಬಹುದು, ಮೋದಿ ವೇವ್ ಕಾರಣ ಆಗಿರಬಹುದು, ಅಥವಾ ಇನ್ನೂ ಏನೇನೋ ಅನೇಕ ಕಾರಣಗಳಿರ್ತಾವೆ. ಆದ್ರೆ ಆ ಕಾರಣಗಳನ್ನ ಹುಡುಕೋಣ. ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಉತ್ತರ ಪ್ರದೇಶದಲ್ಲಿ, ಇದೇ ಉತ್ತರ ಪ್ರದೇಶದಲ್ಲಿ ಕಳೆದ ಹತ್ತು ವರ್ಷದಿಂದ ಒಂದು ಕೂಡ ಕಾಂಗ್ರೆಸ್ ಪಕ್ಷದ ಎಂಪಿ ಇರಲಿಲ್ಲ. ಎರಡು ಬಾರಿ ಮೂರು ಮೂರು ಜನ ಸಮಾಜವಾದ ಪಕ್ಷದ ಎಂಪಿಗಳಾಗಿದ್ರು ಅಂತ ಹೇಳಿ ಅವ್ರು ಕೈ ಕಟ್ಕೊಂಡು ಕೂತ್ಕೊಂಡ್ರ. ಸಮಾಜವಾದಿ ಪಕ್ಷದವ್ರು ಕೈ ಕಟ್ಕೊಂಡು ಕೂತ್ಕೊಂಡ್ರ. ಎಂತ ಒಂದು ಗಾಳಿ ಅದು. ಆ ಯೋಗಿಯವರ ಒಂದು ಇದು, ಮೋದಿಯವರ ಒಂದು ಹವಾ, ರಾಮ ಮಂದಿರವನ್ನ ಕಟ್ಟಿದಂತ ಅಯೋಧ್ಯೆಯಲ್ಲಿಂದನೇ ಬಿಜೆಪಿಯನ್ನ ಜನ ಸೋಲಿಸಿದ್ರು. ಆ ಉತ್ತರ ಪ್ರದೇಶದಲ್ಲಿ ಸುಮಾರು ಎಷ್ಟು ಸೀಟು ಮೃಣಾಲ್?
ಎಂಬತ್ತು ಸೀಟ್ನಲ್ಲಿ ಮೂವತ್ತೇಳು ಸೀಟ್ಗಳು ಇಂಡಿಯಾ ಅಲಯನ್ಸ್ಗೆ ಮಹಾಜನತೆ ಕೊಟ್ಟರು. ಈ ಭಾರತ ದೇಶದಲ್ಲಿ ದೊಡ್ಡ ದೊಡ್ಡ ನಾಯಕರು ಸೋತಿದ್ದಾರೆ. ಆ ಸೋತಂತ ನಾಯಕರು ಮನೆಯಲ್ಲಿ ಕುತ್ಕೊಳ್ಳಲ್ಲ, ಮರಳಿ ಯತ್ನವ ಮಾಡು, ಮರಳಿ ಪ್ರಯತ್ನವ ಮಾಡು ಅಂತ ಹೇಳಿ ಇವತ್ತು ದೇವೇಗೌಡರಂತ ದೇವೇಗೌಡರು ಸೋತಿದ್ರು, ಇಂದಿರಾ ಗಾಂಧಿಯವರು ಸೋತಿದ್ರು, ಯಡಿಯೂರಪ್ಪನವರು ಸೋತಿದ್ರು, ಸಿದ್ದರಾಮಯ್ಯ ಸಾಹೇಬರು ಸೋತಿದ್ರು. ಅವರೆಲ್ಲ ಮತ್ತೆ ಪುಟದ ಎದ್ದು ನಿಂತು ಜನರ ಮನಸ್ಸಿನಲ್ಲಿ ವಿಶ್ವಾಸವನ್ನ ಮೂಡಿಸಿ ಇವತ್ತು ದೇಶದ ಇತಿಹಾಸದಲ್ಲಿ ಮತ್ತು ರಾಜ್ಯದ ಇತಿಹಾಸದಲ್ಲಿ ದೊಡ್ಡ ದೊಡ್ಡ ಹೆಸರನ್ನ ರಾಜಕಾರಣದಲ್ಲಿ ಮಾಡಿದ್ದಾರೆ. ಇವರೆಲ್ಲ ನಮಗೆ ಆದರ್ಶ. ಇವತ್ತು ಮೃಣಾಲ್ಗೆ ಒಂದು ಅವಕಾಶ, ನಾವು ಬೇಡ ಅಂತ ಹೇಳಿದ್ವಿ, ಆದ್ರೆ ಇಡೀ ರಾಜ್ಯದಲ್ಲಿ ಎಲ್ಲ ಮಂತ್ರಿಗಳಿಗೆ ನೀವಾದ್ರೂ ನಿಲ್ಲಿ, ನಿಮ್ಮ ಮಕ್ಕಳನ್ನಾದ್ರೂ ನಿಲ್ಲಿ ಅಂತ ಹೇಳಿ ಪಕ್ಷದ ಹೈಕಮಾಂಡ್ ಹೇಳಿದಾಗ ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ ನಾನು ಆಗ್ಲಿ ಅಂತ ಮೃಣಾಲ್ ಹೆಬ್ಬಾಳ್ಕರ್ಗೆ ಟಿಕೆಟ್ ತಗೊಂಡು ಈ ವಯಸ್ಸಿಗೆ ಅವನಿಗೊಂದು ಟಿಕೆಟ್ ಸಿಕ್ ತಾವು ಎಲ್ಲ ಬಹಳಷ್ಟು ಶ್ರಮವನ್ನ ಪಟ್ರಿ, ಆದ್ರೆ ದುರ್ದೈವ ಇವತ್ತು ಸೋತಿದ್ದೀವಿ. ಆದ್ರೆ ಕರ್ನಾಟಕ ರಾಜ್ಯದಲ್ಲಿ ಇನ್ನೂ ನಾಲ್ಕು ವರ್ಷ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದೆ, ಅದನ್ನ ನಾವು ಯಾರು ಮರಿಬಾರ್ದು. ಇನ್ನು ನಾಲ್ಕು ವರ್ಷ ರಾಜ್ಯದಲ್ಲಿ ಮಂತ್ರಿಗಿರಿಯನ್ನ ನಿಭಾಯಿಸ್ತೀವಿ. ಈ ಎರಡು ಕ್ಷೇತ್ರದಲ್ಲಿ ಏನೇ ಕಷ್ಟ ಇರಲಿ, ಏನೇ ಸುಖ ಇರಲಿ, ನಿಮ್ಮ ಒಟ್ಟಿಗೆ ಮೃಣಾಲಾಗ್ಲಿ ನಾನಾಗ್ಲಿ ನಿಂತ್ಕೊಳ್ತೀವಿ ಅನ್ನುವಂಥ ಒಂದು ಸಂದೇಶವನ್ನ ಕೊಡ್ಲಿಕ್ಕೆ ಇವತ್ತು ನಾನು ಬಂದಿದ್ದೇನೆ. ಗೆದ್ದಾಗಷ್ಟ ನಿಮ್ಮನ್ನ ಹತ್ರಕ್ಕೆ ಕರ್ಕೊಂಡು, ಸೋತಾಗ ನೀವು ಯಾರು ನನಗೆ ಗೊತ್ತಿಲ್ಲ ಅನ್ನುವಂಥ ಜಾಯಮಾನ ನಂದಿಲ್ಲ. ಆದ್ರೆ ಒಂದೇ ಒಂದು ಮಾತನ್ನ ಹೇಳ್ತೀನಿ, ಪರಿಶ್ರಮ ಪಡೋಣ, ಮುಂಬರುವಂತ ದಿನಗಳು ನಮಗೆ ಒಳ್ಳೆ ದಿನಗಳು ಬರ್ತಾವೆ. ಅವತ್ತು ಚಂದ್ರಬಾಬು ನಾಯ್ಡು ತಮಗೆಲ್ಲ ಗೊತ್ತಿರಬೇಕು, ಆಂಧ್ರದಲ್ಲಿ ಚಂದ್ರಬಾಬು ನಾಯ್ಡು ಅವರು ಬರೀ ಆರು ಜನ ಎಂ ಎಲ್ ಎಗಳಿದ್ರು. ಇವತ್ತು ಜನ ಮನಸ್ಸು ಮಾಡಿದ್ರೆ ಎಬ್ಬಿಸ್ತಾರೆ, ಜನ ಮನಸ್ಸು ಮಾಡಿದ್ರೆ ಮನೆಯಲ್ಲಿ ಕೂರಿಸ್ತಾರೆ. ಅಂತ ಜಯಲಲಿತಾನ ಏನೇನೋ ಅವಳ ಪರಿಸ್ಥಿತಿ ಆದ್ರೂ ಕೂಡ ತಮಿಳುನಾಡಿನ ಜನ ಅವರನ್ನ ನಾಲ್ಕು ನಾಲ್ಕು ಬಾರಿಗೆ ರಾಜ್ಯದ ಮುಖ್ಯಮಂತ್ರಿಯನ್ನಾಗಿ ಮಾಡ್ತಾರೆ. ಯಾಕೆ ಎಲ್ಲ ಉದಾಹರಣೆಗಳನ್ನ ನನ್ನ ಗೋಕಾಕ್ ಮತ್ತು ಅರಭಾವಿ ಕ್ಷೇತ್ರದ ಜನರಿಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ಸೋಲ್ನಿಂದ ಯಾರು ಕೂಡ ಕಂಗೆಡಕ್ ಹೋಗ್ಬೇಡ. ಇದು ನಿರಂತರವಾದಂತ ಪ್ರಕ್ರಿಯೆ. ಪ್ರಜಾಪ್ರಭುತ್ವದಲ್ಲಿ ಹೇಗೆ ನಮ್ಮೂರಲ್ಲಿ ದ್ಯಾಮವ್ವ ಜಾತ್ರೆ ಐದು ವರ್ಷಕ್ಕೊಮ್ಮೆ ಹತ್ತು ವರ್ಷಕ್ಕೊಮ್ಮೆ ಆಗತ್ತೆ, ಹಾಗೆ ಪ್ರಜಾಪ್ರಭುತ್ವದಲ್ಲಿ ಪ್ರತಿ ಐದು ವರ್ಷಕ್ಕೊಮ್ಮೆ ಪ್ರಜೆಗಳ ಜಾತ್ರೆ ಆಗುತ್ತೆ. ಅದನ್ನ ನೀವು ತಲೆಯಲ್ಲಿ ಇಟ್ಕೊಳ್ಳೋದು.
ಆಯ್ತು, ಬಹಳಷ್ಟು ದಿನದಿಂದ ನಾವು ಪಾರ್ಲಿಮೆಂಟ್ ಸೀಟನ್ನ ಗೆಲ್ಲಲಿಲ್ಲ. ಆದ್ರೆ ಇನ್ಮೇಲೆ ತಾವು, ಯಾಕಂತಂದ್ರೆ ನಾನು ಒಬ್ಬಳೇ ನಿಂತ್ರೆ ಸಾಲೋದಿಲ್ಲ ಬಂಧುಗಳು, ತಾವು ಬಹಳಷ್ಟು ಚೆನ್ನಾಗಿ ಕೆಲಸ ಮಾಡಿ. ಅರೆ ಬಿಜೆಪಿ ಅವರನ್ನೇ ಹೇಳ್ತಾ ಇದ್ರು, ಅಕ್ಕ ನಮ್ ಕೆಲಸ ಆಗೋದಿಲ್ಲ ಅಂತ ಹೇಳಿ. ಯಾರು ಒಬ್ರು ಬಾಯಲ್ಲೂ ಕೂಡ ಇರ್ಲಿಲ್ಲ, ಅವ್ರಿಗೆ ವಿಶ್ವಾಸ ಇರ್ಲಿಲ್ಲ ನಾವು ಗೆಲ್ತೀವಿ ಅಂತ ಹೇಳಿ. ಆದ್ರೆ ಜನ ಇವತ್ತು ನಮ್ಮನ್ನು ಸೋಲಿಸಿದ್ದಾರೆ, ಅದನ್ನು ಒಪ್ಕೊಳ್ಳೋಣ. ಆದ್ರೆ ಎಲ್ಲಿ ತಪ್ಪಾಗಿದೆ ಅದನ್ನು ಸುಧಾರಿಸಿಕೊಂಡು ಮುಂಬರುವಂತ ದಿನದಲ್ಲಿ ಈ ಎರಡೂ ಕ್ಷೇತ್ರದ ಏನು ಡಿಪ್ಯೂಟೆಡ್ ಕ್ಯಾಂಡಿಡೇಟ್ಗಳಿದ್ದಾರೆ ಅಥವಾ ಸ್ಥಳೀಯ ನಾಯಕತ್ವ ಇದೆ, ಅವ್ರಿಗೆ ನಾನು ಬೆನ್ನೆಲುಬಾಗಿ ನಿಲ್ತೀನಿ, ನಾನು ಮಾರ್ಗದರ್ಶನ ಮಾಡ್ತೀನಿ. ಇವತ್ತು ಸತೀಶಣ್ಣ ಜಾರಕಿಹೊಳಿಯವರು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು, ನಮ್ಮ ಪಕ್ಷದ ನಾಯಕರು, ಅವರು ಕೂಡ ನಮ್ಮ ಚುನಾವಣೆಯಲ್ಲಿ ಕೆಲಸ ಮಾಡಿದ್ರು. ನಾವೆಲ್ಲೆಲ್ಲಿ ಕರೆದು ಅಲ್ಲೆಲ್ಲ ಬಂದು ಪ್ರಚಾರ ಮಾಡಿದ್ರು. ಆದ್ರೆ ಈ ಬಾರಿ ಕಳೆದ ಏನು ಸತೀಶ್ ಜಾರಕಿಹೊಳಿ ಅವರು ನಿಂತಂತ ಚುನಾವಣೆಯಲ್ಲಿ ಅವರಿಗೆ ಅರಭಾವಿ ಕ್ಷೇತ್ರದಲ್ಲಿ ಎಪ್ಪತ್ತೊಂದು ಸಾವಿರದ ಏಳ್ನೂರು ಮತ ಬಿತ್ತು ಬೈ ಎಲೆಕ್ಷನ್. ಆದ್ರೆ ಮೃಣಾಲ್ ಹೆಬ್ಬಾಳ್ಕರ್ಗೆ ಎಪ್ಪತ್ತೊಂಬತ್ತು ಸಾವಿರದ ಆರುನೂರ ಮೂವತ್ತು ಓಟ್ ಬಿತ್ತು. ಸವದತ್ತಿ ಕ್ಷೇತ್ರದಲ್ಲಿ ಸತೀಶಣ್ಣ ಜಾರಕಿಹೊಳಿ ಅವರಿಗೆ ಅರವತ್ನಾಲ್ಕು ಸಾವಿರ ಬಿದ್ದರೆ ಮೃಣಾಲ್ ಹೆಬ್ಬಾಳ್ಕರ್ಗೆ ಎಂಬತ್ನಾಲ್ಕು ಸಾವಿರ ಓಟ್. ಗೋಕಾಕ್ ಕ್ಷೇತ್ರದಲ್ಲಿ ಅಣ್ಣರ್ಗೆ ಐವತ್ತೊಂಬತ್ತು ಸಾವಿರ ಓಟ್ ಬಿದ್ದರೆ ಮೃಣಾಲ್ ಹೆಬ್ಬಾಳ್ಕರ್ಗೆ ಎಂಬತ್ಮೂರು ಸಾವಿರ ಓಟ್. ಇನ್ನು ಇದೇ ರೀತಿ ಐದು ಏನಾಯ್ತು, ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅವಾಗ ಎಂ ಇ ಎಸ್ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಓಟ್, ಈ ಬಾರಿ ಎಂ ಇ ಎಸ್ ಏಳು ಸಾವಿರ ಓಟ್, ಬರೀ ಏಳು ಸಾವಿರ ಓಟ್. ನನ್ನ ಕ್ಷೇತ್ರದಲ್ಲಿ ಅವಾಗ ಅಣ್ಣರಿಗೆ ನಲವತ್ತೇಳು ಸಾವಿರ ಓಟ್ ಬಿತ್ತು, ಈಗ ಮೃಣಾಲ್ಗೆ ಎಪ್ಪತ್ತೊಂಬತ್ತು ಸಾವಿರ ಓಟ್. ಆದ್ರೂ ಕೂಡ ನಾವು ಸೋತ್ವಿ. ಯಾಕಂತಂದ್ರೆ ಎನ್ ಬ್ಲಾಕ್ ಒಂದು ಸೆಕ್ಷನ್ ನಮ್ಮ ಕೈಯನ್ನ ಹಿಡಿಲಿಲ್ಲ. ಅದು ಯಾಕೆ ಹಾಗಾಯ್ತು, ಯಾರ ಮೇಲೆ ಕೂಡ ಆರೋಪ ಮಾಡೋದು ಬೇಡ, ಆದ್ರೆ ಅದನ್ನ ನಾವು ಸುಧಾರಿಸ್ಕೊಳ್ಬೇಕಾಗತ್ತೆ. ಇದು ರಾಜಕಾರಣ. ನಾನು ಮೊದಲೇ ಹೇಳೋದ ಹಾಗೆ ಇದು ನನ್ನ ಮನೆ ಆಸ್ತಿ ಅಲ್ಲ, ನೀವು ನನಗೇ ಓಟ್ ಹಾಕಬೇಕು ಅಂತ ನಿಮ್ಮನ್ನ ಗೆರೆ ಕೊರೆದು ಹೇಳುವಂತ ಮಾತು ಬರೋದಿಲ್ಲ. ಕೆಲವು ಜನ ಮಾಡ್ತಾರೆ, ವಯಸ್ಸಿನಿಂದ ಮಾತಿನಿಂದ ನಿನ್ನ ನೋಡ್ಕೋತೀನಿ, ನಿನ್ ಮಾಡ್ತೀನಿ, ನಿನ್ನ ಅದನ್ ಮಾಡ್ತೀನಿ, ಇದನ್ ಮಾಡ್ತೀನಿ, ತೋರಿಸ್ತೀನಿ. ಪ್ರಜಾಪ್ರಭುತ್ವ ಇದೆ. ಪ್ರಜಾಪ್ರಭುತ್ವದಲ್ಲಿ ಎಷ್ಟು ದಿನ ಅಂತ ಹೆದರ್ಕೊಂಡು ಕುಂಡ್ರಕ್ ಸಾಧ್ಯ ಇದೆ? ಆ ಇರುವೆಗೂ ಸ್ವಾಭಿಮಾನ ಇದೆ. ಹುಟ್ಟಿದ ಮನುಷ್ಯ ಒಮ್ಮೆ ಸಾಯಲೇಬೇಕು, ಆದ್ರೆ ಸ್ವಾಭಿಮಾನ ಮಾತ್ರ ಬಿಟ್ಟು ಇರಬಾರ್ದು. ಅದು ಮನುಷ್ಯತ್ವ ಅಲ್ಲ, ಸ್ವಾಭಿಮಾನದಿಂದ ಬದುಕಬೇಕು. ಅದಕ್ಕೆ ಅಲ್ಲ ನಾವು ಮನುಷ್ಯರಾಗಿ ಹುಟ್ಟಿದ್ದು.
ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ, ಯಾರಿಗೂ ಹೆದರೋದು ಜರೂರತ್ತಿಲ್ಲ. ನಮ್ಮ ಅನ್ನ, ನಮ್ಮ ಬೆನ್ನಿಗೆ ಎರಡು ರೊಟ್ಟಿಯನ್ನ ನಾವು ದುಡಿದು ತಿಂದಾಗ ಮಾತ್ರ ನಮಗೆ ಸಾಧ್ಯ ಆಗುತ್ತೆ ಹೊರತು ಬೇರೆಯವರು ನಮ್ಮ ಮನೆ ನಡೆಸೋದಿಲ್ಲ, ಬೇರೆಯವರೇನು ನಮಗೆ ಕೈ ತುತ್ತು ಮಾಡಿ ಹಾಕೋದಿಲ್ಲ. ನಮ್ಮ ಸ್ವಾಭಿಮಾನವನ್ನ ನಾವು ಬಿಟ್ಕೊಡೋದು ಬೇಡ. ಇವತ್ತು ಸೋತಿದ್ದೀವಿ ಅಂತ ಹೇಳಿ ಅವಲೋಕನ ಮಾಡ್ಕೊಳ್ಳೋಣ, ಆತ್ಮಾವಲೋಕನ ಮಾಡ್ಕೊಳ್ಳೋಣ. ಆದರೆ ನೀನ್ ನನಗೆ ಬೆನ್ನಿಗೆ ಚೂರಿ ಹಾಕಿದಿ, ನೀನ್ ನನ್ನ ಕೆಲಸ ಮಾಡಿಲ್ಲ, ನೀವು ನನಗೆ ಮೋಸ ಮಾಡಿದ್ರಿ, ಅದು ಬೇಕಾಗಿಲ್ಲ ನನಗೆ. ಕೆಲಸ ಮಾಡಿದವರು ಲಕ್ಷ್ಮಿ ಹೆಬ್ಬಾಳ್ಕರ್ ಜೊತೆಯಲ್ಲಿರುವಂತ ಅಣ್ಣ ತಮ್ಮಂದ್ರು, ಕೆಲಸ ಮಾಡಿದವರು ಲಕ್ಷ್ಮಿ ಹೆಬ್ಬಾಳ್ಕರ್ ಜೊತೆ ಇರುವಂತ ಅಣ್ಣ ತಮ್ಮಂದ್ರು. ನನ್ನ ಮಗನಿಗೆ ಅದನ್ನೇ ಹೇಳಿದ್ದೀನಿ, ಯಾರು ನಿನಗೆ ಸಹಾಯ ಮಾಡಿದಾರೋ ಅವರು ನಿನ್ನ ಕಣ್ಣಿಗೆ ಕಾಣುವಂತ ದೇವರು, ಯಾರು ಮಾಡಲ್ಲೋ ಅವರು ಕೂಡ ನಿನಗೆ ದೇವರು. ಯಾಕಂತಂದ್ರೆ ಈಗ ಆಗಬಹುದಲ್ಲ ಅಂತ ಮುಂದಿನ ದಿನದಲ್ಲಿ ನೀನು ಎಚ್ಚರಿಕೆಯಿಂದ ಇರ್ಲಿಕ್ಕೆ ನಿನಗೆ ಅವ್ರು ಸಹಾಯ ಮಾಡಿದ್ದಾರೆ ಅಂತ ಹೇಳ್ತೀನಿ. ಇವತ್ತೇನಾಗಿದೆ, ಬೆಳಗ್ಗೆ ಅಣ್ಣನ ಹತ್ರ ಮಾತಾಡ್ಬೇಕಾದ್ರೆ, ಸಿದ್ಲಿಂಗಣ್ಣನ ಹತ್ರ ಮಾತಾಡ್ಬೇಕಾದ್ರೆ ಒಂದು ಮಾತನ್ನ ಹೇಳಿದೆ, ಬಿದ್ದವರು ಸಂಕಟದಲ್ಲಿ, ಗೆದ್ದವರು ಸಂಕಟದಲ್ಲಿ ಅಂತ. ಬಿದ್ದವರು ಹೆಂಗ್ ಬಿದ್ವಿ ಅಂತ ಹೇಳಿ ಸಂಕಟ ಪಡ್ಕೊಂಡ್ರೆ, ಗೆದ್ದವರು ಯಾಕೆ ಕಡಿಮೆ ಆಗಿದ್ರು ಅಂತ ಸಂಕಟ ಪಡ್ಕೊಂತ ಒಂದು ಒಂದು ಪ್ರಸಂಗ. ಅದಕ್ಕೆ ಇದು ರಾಜಕಾರಣ ನಿಂತ್ ನೀರಾಗ್ಲಿಕ್ಕೆ ಬಿಡೋದು ಬೇಡ ಬಂಧುಗಳೇ. ತಾವೆಲ್ಲರೂ ಬಹಳಷ್ಟು, ಯಾಕಂತಂದ್ರೆ ಇಷ್ಟೊಂದು ಇಂಥ ಒಂದು ಸಮಯದಲ್ಲೂ ಕೂಡ ತಾವು ನಮ್ಮ ಬೆನ್ನಿಗೆ ನಿಂತ್ರಿ, ನಮ್ಮ ಪಕ್ಷವನ್ನ ಸಂಘಟನೆ ಮಾಡಿದ್ರಿ. ನನಗೆ ಒಂದು ಕರೆ ಇತ್ತು, ತಾವೆಲ್ಲ ಹೊರಗೆ ಬೀಳ್ತೀರಾ ಇಲ್ಲ ಹೇಗೆ ಏನು ಅಂತ. ಯಾಕಂದ್ರೆ ಮಹಾಂತೇಶ್ ಕಡಾಡಿ ಅವರು ಮಾತನಾಡಿದಾಗೆಲ್ಲ, ಅಕ್ಕ ನಮ್ ಜನ ಕಣ್ಣಿಗೆ ಕಾಣೋದಿಲ್ಲ, ಆದ್ರೆ ಇರ್ತಾರೆ, ಓಟ್ ಮಾತ್ರ ನಮ್ಗೆ ಬೀಳ್ತವೆ ಅಂತ ಪದೇ ಪದೇ ಹೇಳ್ತಾ ಇದ್ರು. ಆದ್ರೆ ಪ್ರತಿಯೊಂದು ಬೂತ್ನಲ್ಲಿ ಹತ್ತೇ ಜನ ಕಾರ್ಯಕರ್ತರು ಇದ್ರೂ ಕೂಡ ಬಹಳಷ್ಟು ಶಿಸ್ತಿನಿಂದ ನಮ್ಮ ಪಕ್ಷದ ಅಭ್ಯರ್ಥಿನ ಗೆಲ್ಲಿಸ್ಲಿಕ್ಕೆ ತಾವು ಪ್ರಯತ್ನ ಪಟ್ಟಿದ್ದೀರಾ. ತಮ್ಮ ಋಣ ನನ್ನ ಮೇಲೆ, ನನ್ನ ಮಗನ ಮೇಲೆ, ಪಕ್ಷದ ಮೇಲೆ ಇದೆ. ಮತ್ತೆ ಸಂಘಟಿತರಾಗೋಣ, ಮತ್ತೆ ಸಂಘಟನೆಯನ್ನ ಮಾಡೋಣ. ನಿಮ್ಮೆಲ್ಲರ ಜೊತೆಯಲ್ಲಿ ನಾನು ನಿಲ್ತೀನಿ. ನನ್ನ ಇಲಾಖೆಯಲ್ಲಾಗ್ಲಿ ಸರ್ಕಾರದಲ್ಲಾಗ್ಲಿ ಏನು ನನ್ನ ಕಡೆಯಿಂದ ಸಹಾಯ ಸಹಕಾರ ಬೇಕೋ ಅದನ್ನ ನಾನು ಮಾಡ್ತೀನಿ. ನಾನು ಕೂಡ ನಿಮ್ಮ ಜೊತೆ ನಿಮ್ಮ ಕಷ್ಟದಲ್ಲಿ ಸುಖದಲ್ಲಿ ಇರ್ತೀನಿ. ಯಾವುದೇ ಕಾರಣಕ್ಕೂ ಕೂಡ ಹಿಂದೆ ಹೊಳ್ಳಿ ನೋಡೋದು ಬೇಡ, ಇನ್ನು ಮುಂದೆ ಸಾಗೋಣ ಅಂತ ಹೇಳ್ತಾ ಧೈರ್ಯದಿಂದ ತಾವೆಲ್ಲ ಇರಿ, ನಾನು ಕೂಡ ನಿಮ್ಮ ಜೊತೆ ನಿಲ್ತೀನಿ ಅನ್ನುವಂಥ ಮಾತನ್ನ ಕೊಟ್ಟು ಇಷ್ಟೊಂದು ಕಾರ್ಯಕ್ರಮವನ್ನ ಒಮ್ಮೆ ಅಲ್ಲ ಎರಡು ಬಾರಿ ನಾವು ಮುಂದೆ ಹಾಕಿದ್ವಿ. ಯಾಕಂತಂದ್ರೆ ಬೆಂಗಳೂರಿಗೆ ಒಮ್ಮೆ ಹೋಗೋ ಬಂದು ಡೆಲ್ಲಿಗೆ ಒಮ್ಮೆ ಹೋಗುವಂತ ಒಂದು ಕಾರ್ಯಕ್ರಮದಿಂದ ಎರಡು ಬಾರಿ ಈ ಒಂದು ಕೃತಜ್ಞತಾ ಸಮಾರಂಭವನ್ನ ಮುಂದೆ ಹಾಕಿದ್ವಿ. ಆ ಭಗವಂತನಲ್ಲಿ, ಆ ಮಹಾಲಕ್ಷ್ಮಿಯಲ್ಲಿ ಒಂದೇ ಒಂದು ಆಶೀರ್ವಾದವನ್ನ ಕೇಳ್ತೇನೆ. ನನ್ನ ಗೋಕಾಕ್ ಕ್ಷೇತ್ರ ಮತ್ತು ಅರಭಾವಿ ಕ್ಷೇತ್ರದ ಮಹಾಜನರ ಮುಖದಲ್ಲಿ ಆದಷ್ಟು ಬೇಗ ಮಂದಹಾಸವನ್ನ ತಂದುಕೊಡು ತಾಯಿ ಅಂತ ಹೇಳಿ ಕೇಳ್ಕೊಳ್ತೇನೆ.
ಬಹಳಷ್ಟು ಜನರನ್ನ ನೋಡಿದ್ರೆ ತಾವೆಲ್ಲ ಬಹಳಷ್ಟು ಮುಗ್ಧರು, ಪದೇ ಪದೇ ಈ ರೀತಿ ಆಗ್ತಾ ಇದೆ ಅಂತ ಹೇಳಿ ನಾರಾಜ್ ಆಗೋದಕ್ಕೆ ಹೋಗಬೇಡಿ. ನಾವೆಲ್ಲರೂ ಮತ್ತೆ ಕೂಡಿ ಮತ್ತೆ ಸಂಘಟನೆಯನ್ನ ಮಾಡೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
North first, ಉತ್ತರ ಕರ್ನಾಟಕದ ಆವಾಜ್.